ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಟೈಮ್ ಚಾರ್ಟನ್ನ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ Time chart ಅನ್ನೋದು ನಾವು ಇವಾಗ ಕೆಪಿ ಸಿಸ್ಟಮಲ್ಲಿ 1 to 249 ಅಂತ ತೊಗೊತೀವಿ. ಇಲ್ಲಿ ಮೇಲ್ಗಡೆ ಪ್ರಶ್ನೆ ಅಂತ ಇದೆಯಲ್ಲ, ಇದು ಇಂಗ್ಲೀಷಲ್ಲಿ ಓರಿಯಾ ಅಂತ ಬರುತ್ತೆ. ಓರಿಯಾ ಅಂತ ಅಂದರೆ ನಮ್ಮ ಕೆಪಿ ಸಿಸ್ಟಮಲ್ಲಿ 1 to 249ನಲ್ಲಿ Prashna shastra ಹಾಕಿ ನೋಡೋವಂಥದ್ದು. ಇಲ್ಲಿ ಕ್ಲಿಕ್ ಮಾಡಿದಾಗ ವ್ಯಕ್ತಿಯಿಂದ ಒಂದು ನಂಬರನ್ನು ತಗೊಂಡು ನಾವು ಅದ್ರ ಮೇಲೆ ಫಲಗಳನ್ನು ಹೇಳೋವಂಥದ್ದು. ಆ ವ್ಯಕ್ತಿ ಕೇಳಿರೋಂಥ ಪ್ರಶ್ನೆ ಅದು ಸರಿ ಇದೆಯಾ ತಪ್ಪಿದೆಯಾ, ಮತ್ತು ಆ ಕೆಲಸ ಆಗುತ್ತಾ ಆಗಲ್ಲ ಅನ್ನೋದನ್ನು ತಿಳ್ಕೊಬೋದು. ಟೈಮ್ ಚಾರ್ಟಲ್ಲಿ ಹೇಗಪ್ಪ ಅಂತಂದರೆ ಆ ವ್ಯಕ್ತಿ ತಗ ಯಾವುದೇ ಥರದ್ದು ನಂಬರ್ನ ನಾವು ತಗೊಳ್ಳಲ್ಲ. ತಗೊಳ್ದಲೇ ಆ ವ್ಯಕ್ತಿ ಬಂದು ಆ ಪ್ರಶ್ನೆ ಏನೋ ಕೇಳ್ತಿದ್ದಾನೆ ಅಂತಂದಾಗ ಆ ಸಮಯಕ್ಕೆ ಒಂದು ಚಾರ್ಟನ್ನು ಹಾಕುವಂಥದ್ದು. ಆ ಚಾರ್ಟನ್ನು ಹಾಕಿ ಆ ಚಾರ್ಟ್ ಮೇಲೆ ಅವರಿಗೆ ಆಗ್ತಿರೋವಂಥದ್ದು ನಿಜ ಸರಿ ಇದೆಯಾ ಇಲ್ವಾ, ಆ ನಡೆಯುತ್ತಾ ನಡೆಯಲ್ವಾ ಅನ್ನೋದನ್ನು ನಾವು ತಿಳ್ಕೊಂಡು ಅವರಿಗೆ ಹೇಳ್ಬೋದು. ಆಗುತ್ತೆ ಸರ್ ಅಥವಾ ಆಗಲ್ವಾ ಅನ್ನೋದನ್ನು ನೀವು ಕ್ಲಿಯರ್ ಕಟ್ಟಾಗಿ ನೀವು ಹೇಳ್ಬೋದು. ಇದನ್ನು Time chart ಅಂತ ಕರಿತೀವಿ. ಎಲ್ಲರಿಗೂ, ಎಲ್ಲ ವೀಕ್ಷಕರಿಗೂ ಒಂದು ಅನೌನ್ಸ್ಮೆಂಟು. ಇದೇ ತಿಂಗಳು 15ನೇ ತಾರೀಕು KP advance astrology classes start ಆಗ್ತಿದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರೋವಂಥವ್ರು ಕ್ಲಾಸಿಗೆ ಜಾಯ್ನ್ ಆಗಿ, ಅಥವಾ ನಾನು ಕ್ಲಾಸಿಗೆ ಜಾಯ್ನ್ ಆಗೋಕ್ಕಲ್ಲ ಸರ್ ರೆಕಾರ್ಡಿಂಗ್ ವೀಡಿಯೋಸ್ ಬೇಕು ಅಂತಂದರೆ ರೆಕಾರ್ಡಿಂಗ್ ವೀಡಿಯೋಸ್ಗಳು ಸಹಿತ ನಾವು ಕೊಡ್ತೀವಿ. ಮತ್ತು ಅದ್ರ ಜೊತೆಗೆ ನಿಮಗೆ PDF ಸಹಿತ ಸಿಗುತ್ತೆ. ಮತ್ತು 15 ಡೇಸ್ ಆದ ನಂತರ ನಿಮಗೆ ಅದ್ರಲ್ಲಿ ಏನೋ ಡೌಟ್ ಇತ್ತು ಅಂದ್ರೂ ಸಹಿತ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಅದ್ರ ಬಗ್ಗೆ ನೀವು ತಿಳ್ಕೊಬೋದು. ಆ ಡೌಟನ್ನು ಕ್ಲಿಯರಿಫಿಕೇಷನ್ ನಾನು ಮಾಡ್ತೀನಿ. ಓಕೆನಾ? ಇವಾಗ ಟೈಮ್ ಚಾರ್ಟನ್ನು ಯಾವ ರೀತಿ ಯೂಸ್ ಮಾಡೋಣ ಅನ್ನೋದನ್ನು ನೋಡೋಣ. ನೋಡಿ, ಈ ಟೈಮ್ ಚಾರ್ಟನ್ನು ನಾವು ಸುಮ್ಮನೆ ಜಸ್ಟ್ ಒಂದು ಕ್ಲಿಕ್ ಮಾಡಿದ್ರೆ ಈ ಥರ ಬರುತ್ತೆ. ಒಂದು ನೇಮ್, ಯಾವ್ದಾರು ಒಂದು ನೇಮ್ ಹೊಡೆದ್ರು ಸಹಿತ ಈ ಥರ ಓಪನ್ ಆಗುತ್ತೆ. ಈ ಥರ ಓಪನ್ ಆದಾಗ ಇಲ್ಲಿ ಡೀಟೇಲ್ಸ್ ಇರುತ್ತೆ. ಆ ನಂತರ ಲಗ್ನ ಯಾವುದಿದೆ, ಈ ಲಗ್ನ ಯಾವ ರೀತಿಯಪ್ಪ ಅಂತಂದರೆ ವೇದಿಕ್ ರೀತಿ. ಅಂದರೆ ಇವಾಗ ಯಾವುದೇ ಇವಾಗ ಒಂದು ಪ್ರೆಸೆಂಟ್ ಕುಂಡಲಿನ ಓಪನ್ ಮಾಡಿದಾಗ ನಿಮಗೆ ವೇದಿಕ ಲಗ್ನ ಎಲ್ಲಿ ಹೋಗ್ತಿದೆ ಅದ್ರ ಮೇಲೆ ಈ ಲಗ್ನ ಬರುತ್ತೆ. ಇವಾಗ ವೃಶ್ಚಿಕ ಲಗ್ನದಲ್ಲಿ ಹೋಗ್ತಾ ಇದೆ. ಇವಾಗಿನ ಲಗ್ನ ಪ್ರೆಸೆಂಟ್ ಟೈಮಿಗೆ ಈ ಲಗ್ನ ಇವಾಗ ಇಲ್ಲಿದೆ. ಆದರೆ ನೀವು ಪ್ರಶ್ನೆ 1 to 249 ತೊಗೊಂಡಾಗ ಏನಾಗುತ್ತೆ, ನೀವು ಕೊಡೋಂಥ ನಂಬರ್ ಮೇಲೆ ಒಂದು ಲಗ್ನ ಬರುತ್ತೆ. ಇವಾಗ 1ರಿಂದ ಒಂದು 15 ಒಳಗಡೆ ಒಂದು ನಂಬರ್ ಹೇಳಿದಾಗ ನಿಮ್ಗೆ ಏನಾಗುತ್ತೆ, ಮೇಷ ಲಗ್ನ ಬೀಳುತ್ತೆ. ಇವಾಗ ಪ್ರೆಸೆಂಟಾಗಿ ವೇದಿಕ್ ಪ್ರಕಾರ ಇವಾಗಿನ ಟೈಮ್ ಕರೆಕ್ಟಾಗಿ ಇವತ್ತಿನ ದಿವಸ ಈ ಟೈಮ್ ಕರೆಕ್ಟಾಗಿ ಇಲ್ಲಿ ವೃಶ್ಚಿಕ ಲಗ್ನ ಆಗಿರುತ್ತೆ. ಬಟ್ Prashna shastra ಅಂದರೆ 1 to 249 ತೊಗೊಂಡಾಗ ಅಥವಾ ನೀವು ಆ ನಂಬರ್ನ ಹೇಳಿದಾಗ ತೊಗೊಂಡಾಗ ಬರುವಂಥ ನಂಬರ್ ಇವಾಗ 1ರಿಂದ ಒಂದು 20, 22 ಒಳಗಡೆ ನೀವೇನೋ ನಂಬರ್ ಹೇಳಿದ್ರೆ ನಿಮಗೆ ಮೇಷ ಲಗ್ನ ಬೀಳುತ್ತೆ. ಒಂದು 20, 22 ಮೇಲ್ಗಡೆ ನೀವು ನಂಬರ್ ಹೇಳಿದಾಗ ವೃಷಭ ಲಗ್ನ ಬೀಳುತ್ತೆ. ಈ ರೀತಿ ಒಂದೊಂದು ಸಬ್ಲಾಡ್ ಅಂತ ಕರಿತೀವಿ. ಅದೊಂದು ಸಬ್ಲಾಡ್ ಥಿಯರಿ ಮೇಲೆ ತೊಗೊತೀವಿ 1 to 249 ಅನ್ನೋದು. ಈ Time chart ಅನ್ನೋದು ಇವಾಗಿನ ಪ್ರೆಸೆಂಟ್ ವ್ಯಕ್ತಿ ಬಂದ ಆ ವ್ಯಕ್ತಿ ತಗ ಯಾವುದಾದ್ರು ಪ್ರಶ್ನೆ ಕೇಳ್ದಲ್ಲೇ, ಯಾಕಂದರೆ ಆ ವ್ಯಕ್ತಿಗೆ ಸುಮಾರು ಕ್ವಶನ್ಸ್ಗಳಿರುತ್ತೆ ಆ ವ್ಯಕ್ತಿ ತಗ. ಇವಾಗ ನಾವು ಪ್ರಶ್ನೆದಲ್ಲಿ ಹೋದಾಗ ಒಂದು ಪ್ರಶ್ನೆಗೆ ಮಾತ್ರ ನಾವು ಆನ್ಸರ್ ಮಾಡ್ಬೋದು. ಟೈಮ್ ಚಾರ್ಟಲ್ಲಿ 3-4 ಪ್ರಶ್ನೆಗಳಿಗೆ ನಾವು ಆನ್ಸರನ್ನು ಕೊಡ್ಬೋದು. ಆ ವ್ಯಕ್ತಿ ಬಂದು ಕೇಳಿದಾಗ ಪ್ರಶ್ನೆ ಕೇಳ್ತಾನೆ, ಆ ಪ್ರಶ್ನೆ ನಡೆಯುತ್ತಾ ನಡೆಯಲ್ವ, ಆ ಕೆಲಸ ಆಗುತ್ತಾ ಆಗಲ್ವ ಅನ್ನೋದನ್ನು ತಿಳಿಸ್ಕೊಟ್ಬಿಡ್ಬೋದು. ಇವಾಗ ನಿಮಗೆ ಇವಾಗ ಇದಕ್ಕಿಂತ ಮುಂಚೆ ಒಂದು ಕಾಲು ಗಂಟೆ ಮುಂಚೆ ಒಂದು ಪ್ರಶ್ನೆ ಹಾಕಿರೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ, ಅದು ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ. ಜಾತಕಕ್ಕೆ ಹೋಗಿ ನಾವು ಆಲ್ರೆಡಿ ಹಾಕಿರೋಂಥ ಸೇವ್ ಆಗಿರುತ್ತೆ, ಅದನ್ನು ನಾವು ತಗೋಬೋದು. ಇಲ್ಲಿ ಇದು ಹಾರೋಸ್ಕೋಪು. ವ್ಯಕ್ತಿಯ ಪ್ರಶ್ನೆ ಏನಪ್ಪ ಅಂತಂದರೆ, ಇವಾಗ ಪ್ರೆಸೆಂಟಾಗಿ ತುಂಬ ಕಷ್ಟ ಆಗಿಬಿಟ್ಟಿದೆ, ತುಂಬ ತೊಂದರೆ ಆಗ್ತಿದೆ, ಸಾಲ ಜಾಸ್ತಿ ಆಗ್ತಿದೆ, ಯಾವುದು ದುಡ್ಡು ಬರ್ತಾಯಿಲ್ಲ, ಮತ್ತು ಮನೇಲಿ ಎಲ್ಲರಿಗೂ ಸಹಿತ ಆರೋಗ್ಯದ ಸಮಸ್ಯೆ, ತೊಂದರೆ ಆಗ್ತಿದೆ, ಏನಿರ್ಬೋದು ನೋಡಿ ಅಂತ ಅಂದರು. ಆ ಟೈಮಲ್ಲಿ ನಾನು ಪ್ರೆಸೆಂಟಾಗಿ ನಾನೊಂದು ಪ್ರಶ್ನೆ ಹಾಕಿದಾಗ ಲಗ್ನ ನೋಡಿದಾಗ ರುಚಿಕ ಲಗ್ನ, ಈ ಸಮಯಕ್ಕೆ ರುಚಿಕ ಲಗ್ನ ಬಿದ್ದಿದೆ. ಆ ವ್ಯಕ್ತಿ ಕೇಳ್ತಿರೋವಂಥ ಪ್ರಶ್ನೆಗಳಿಗೂ ಇಲ್ಲಿ ಭಗವಂತ ತೋರಿಸೋಂಥ ಲಗ್ನಕ್ಕೂ ಸೇಮ್ ಇದೆ. ಅಂದರೆ ಎಂಟನೇ ಲಗ್ನ ಅಂದರೆ ರುಚಿಕ ಲಗ್ನ ಅನ್ನೋದು ಎಂಟನೇ ಭಾವವಾಗಿ ಬರುತ್ತೆ. ಅಂದರೆ ಕಾಲಪುರುಷನ ಕುಂಡಲಿಯಿಂದ ಅದು ಎಂಟನೇ ಭಾವ. ಎಂಟನೇ ಭಾವದಲ್ಲಿ ಕಾರಕಗಳು ಏನೇನಪ್ಪ ಇದೆ ಅಂತಂದರೆ ಕಷ್ಟ ನಷ್ಟಗಳು, ಅಡೆತಡೆಗಳು, ನಮಗೆ ಸಡನ್ನಾಗಿ ಬರುವಂಥ ಸಮಸ್ಯೆಗಳು, ಸಾಲಗಳಾಗುವಂಥದ್ದು, ತೊಂದರೆಗಳು ಬರುವಂಥದ್ದು, ನಷ್ಟಗಳು ಆಗುವಂಥದ್ದು ಎಂಟನೇ ಭಾವಕ್ಕೆ ಸೇರುತ್ತೆ. ಆ ವ್ಯಕ್ತಿಗೂ ಅದೇ ಥರನೇ ಸಮಸ್ಯೆ ಇದೆ. ಸಡನ್ನಾಗಿ ಆರೋಗ್ಯ ಸಮಸ್ಯೆ ಬರ್ತಿದೆ, ಅಥವಾ ಸಡನ್ನಾಗಿ ಯಾರಿಗೂ ತೊಂದರೆ ಆಗ್ತಿದೆ, ಸಡನ್ ಡೆತ್ ಆದರೂ, ಸಡನ್ನಾಗಿ ಆಕ್ಸಿಡೆಂಟ್ ಆದರೂ, ಇವೆಲ್ಲದೂ ಸಹಿತ ಎಂಟನೇ ಭಾವಕ್ಕೆ ಸೇರಿದಂಥದ್ದು. ಇವಾಗ ಎಂಟನೇ ಭಾವನೇ ಬಂದಿರೋದ್ರಿಂದ ಆ ವ್ಯಕ್ತಿ ಕೇಳಿದಿರೋಂಥ ಪ್ರಶ್ನೆ ನಿಜ ಇದೆ, ಆ ವ್ಯಕ್ತಿ ನಿಜವಾದಂಥ ಪ್ರಶ್ನೆಗಳನ್ನೇ ಕೇಳ್ತೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ಆ ಕೇಳ್ತಿರೋ ಪ್ರಶ್ನೆಗೂ ಅಲ್ಲಿ ಬಂದಿರೋಂಥ ಲಗ್ನಕ್ಕೂ ಸೇಮ್ ಇದೆಯಾ ಅಂತ ನೋಡಿಕೊಂಡ್ರು ಸಹಿತ ಬರುತ್ತೆ. ನಮ್ಮ ಸಿಸ್ಟಮಿಗೆ ಬಂದಾಗ ಪ್ಲೇಸಿಡರ್ ಭಾವಕ್ಕೆ ಬನ್ನಿ, ಮತ್ತು ಕಸ್ಪ ಲಿಂಕ್ಸಿಗೆ ಬನ್ನಿ. ಕಸ್ಪ ಲಿಂಕ್ಸಿಗೆ ಬಂದಾಗ ಪ್ಲ್ಯಾಂಟ್ ಲಿಂಕ್ಸು, ಕೆಳಗಡೆ ಭಾವ ಲಿಂಕ್ಸ್ ಅಂತ ಇದೆ. ಭಾವ ಲಿಂಕ್ಸಿಗೆ ಬಂದ ನಂತರ ನೀವಿಲ್ಲಿ ಫಸ್ಟು ಮೇಲ್ಗಡೆ ಒಂದನೇ ಭಾವ ಏನಿದೆಯಲ್ಲ, ಈ ಭಾವ ಹೇಗಿದೆ ಅಂತ ನೋಡಬೇಕು. ಲಗ್ನ ಭಾವ ಯಾವ ರೀತಿ ಇದೆ ಅವರಿಗೆ ಅಂತ ನೋಡಬೇಕಾಗತ್ತೆ. ಇಲ್ಲಿ ಲಗ್ನ ಭಾವಕ್ಕೆ 2, 4, 10, 12ನೇ ಭಾವ ಕನೆಕ್ಟಿವಿಟಿ ಇದೆ, ಔಟರ್ ಭಾವಗಳು ಕನೆಕ್ಟಿವಿಟಿ ಇದೆ. ಈ ರೀತಿ ಇದ್ದಾಗ ವ್ಯಕ್ತಿ ಬಂದು ಹಣಕಾಸಿನ ವಿಚಾರವಾಗಿ ಅಥವಾ ಮನೆ ವಿಚಾರವಾಗಿ ಅಥವಾ ಒಂದು ಒಳ್ಳೆಯ ಹೆಸರಿಗೋಸ್ಕರ ಆಗಿರ್ಬೋದು, ಮತ್ತು ಖರ್ಚು ವೆಚ್ಚಗಳ ಬಗ್ಗೆ ತುಂಬಾ ಆಲೋಚನೆ ಮಾಡ್ತಾ ಇರ್ತಾರೆ ಅಂತ ಅರ್ಥ. ಮನೇಲಿ ಕುಟುಂಬದಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ, ಮನೆಯಲ್ಲಿ ಏನೋ ಒಂದು ವಿಚಾರವಾಗಿ ತೊಂದರೆಗಳು ಬರ್ತಾ ಇದೆ ಎಲ್ಲರಿಗೂ ಸಹಿತ, ಏನೇ ಕಷ್ಟಪಟ್ಟರು ಸಹಿತ ಮೇಲೆ ಹೋಗೋಕ್ಕಾಗ್ತಿಲ್ಲ ಅಥವಾ ಒಂದು ಒಳ್ಳೆ ಲೆವೆಲಿಗೆ ಬರೋಕ್ಕಾಗ್ತಿಲ್ಲ, ತುಂಬ ಖರ್ಚುಗಳಿದೆ ನನಗೆ ಅನ್ನೋದನ್ನು ತಿಳಿಸ್ಕೊಡುತ್ತೆ ಲಗ್ನ ಭಾವ. ಈ ಥರ 2, 4, 10, 12 ಕನೆಕ್ಟಿವಿಟಿ ಇರೋದ್ರಿಂದ.
ಓಕೆನಾ? ಆ ವ್ಯಕ್ತಿ ಕೇಳ್ತಿರೋಂಥ ಪ್ರಶ್ನೆಗೂ ಇದಕ್ಕೂ ಮ್ಯಾಚ್ ಆಗ್ತಿದೆಯಾ, ಸರಿ ಇದೆಯಾ ಅಂತ ನಿಮ್ಗೆ ಅರ್ಥ ಆಗಬೇಕು. ಏನಕ್ಕೆ ಇದರಲ್ಲಿ ತೋರಿಸ್ತಿದ್ದೀನಿ ಅಂತಂದರೆ, Time chart ಆಗಿರ್ಬೋದು ಅಥವಾ Prashna shastra ಆಗಿರ್ಬೋದು, 100% ಅಕ್ಯುರೇಸಿ ಬರುತ್ತೆ. ಯಾರಿಗೆಲ್ಲ ಜಾತಕ ಇಲ್ಲ ಅವರಿಗೆ ನಾವು Time chart ಅಥವಾ Prashna shastra ಹಾಕಿ ಅವರಿಗೆ ಫಲ ವಿಮರ್ಶೆ ಮಾಡಿ ಹೇಳ್ತೀವಿ, ಈ ಥರ ಆಗ್ತಿದೆ, ಈ ಥರ ಆಗುತ್ತೆ ಅಥವಾ ಆಗುತ್ತೋ ಆಗಲ್ವೋ ಅನ್ನೋದು. ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನ ನಾವು ನಿಮಗೆ ಕೊಡ್ತೀನಿ. ಓಕೆನಾ? ಹಾಗಾಗಿ ನಾನು ಹೇಳೋದು, ಇಂಥ ವಿದ್ಯೆನ ಕಲ್ತ್ಕೊಳ್ಳಿ, ಆಯಿತಾ? ನೀವು ಬರೀ ಯೂಟ್ಯೂಬಲ್ಲಿ ನೋಡೋಕ್ಕಿಂತನೂ ತುಂಬ ವಿಚಾರಗಳು ಇದರೊಳಗೆ ಬರುತ್ತೆ, ಒಂದು ಎರಡು ದಿವಸದಲ್ಲ. ಇವಾಗ ನಾನು ಯೂಟ್ಯೂಬಲ್ಲಿ ವೀಡಿಯೋ ಆಗ್ತಾ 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 ಹಾಕಿ ತುಂಬ ವರ್ಷಗಳು ಟೈಮ್ ಹಿಡಿಯುತ್ತೆ ಅಂದ್ಕೊಳ್ಳಿ ಪೂರ್ತಿ ವಿಚಾರಗಳು ತಿಳ್ಕೊಳ್ಳೋಕ್ಕೆ. ಕ್ಲಾಸಿಗೆ ಬಂದು 15 ಡೇಸಲ್ಲೇ ಕಲ್ತ್ಕೊಂಬಿಡ್ಬೋದು. ಅಲ್ಲಿವರೆಗೂ ಕಾಯೋ ಬದಲು ನೀವು ಆಲ್ಮೋಸ್ಟ್ ಬೇಗನೆ ಕಲ್ತ್ಕೊಂಬಿಡ್ಬೋದು. ಆವಾಗ ನಿಮಗೆ ಈಸಿಯಾಗಿ ಯಾವುದೇ ಒಂದು ಹಾರೋಸ್ಕೋಪಕ್ಕೂ ಯಾರೇ ಒಂದು ಕೊಡಲಿ ಅಥವಾ ಅದಕ್ಕೆ ಹಾರೋಸ್ಕೋಪ್ ಇರಲಿ ಬಿಡಲಿ, ತಲೆ ಕೆಡ್ಸ್ಕೊಂಬೇಡಿ. ಯಾವ ರೀತಿ Prashna shastra ಹಾಕಬೇಕು, ಹೇಗೆ ತೊಗೊಬೇಕು ಅನ್ನೋದೆಲ್ಲ ನಾವು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ನೆಕ್ಸ್ಟು ನೀವು ಅವ್ರು ಹೇಳಿದ್ದು ಹಣಕಾಸಿನ ಸಮಸ್ಯೆ ಇದೆ, ತೊಂದರೆ ಆಗ್ತಿದೆ ಅಂತ ಅಂದ್ಕೊಳ್ಳಿ. ಇಷ್ಟು ಇವೆರಡು ಪ್ರಶ್ನೆ ಅವ್ರದ್ದು ಏನೆಲ್ಲ ಸಮಸ್ಯೆ ಬರ್ತಿದೆ ಅನ್ನೋದನ್ನು ನೆಕ್ಸ್ಟ್ ಇಲ್ಲಿಂದ ನಾವು ನೋಡ್ಕೊಂಡು ಹೋಗೋಣ. ನೋಡಿ, ಎರಡನೇ ಭಾವ ಇವರಿಗೆ ನಾವು ಚೆಕ್ ಮಾಡಿದಾಗ ಎರಡನೇ ಭಾವನೂ ಚೆನ್ನಾಗಿಲ್ಲ. ಓಕೆನಾ? ಎರಡನೇ ಭಾವದಲ್ಲಿ ಏನು ಬಂದಿದೆ? 2 4 8 10 12 ಅಂದರೆ ಈ ಎಫೆಕ್ಟ್ ಲಿಂಕ್ಸ್ನ ನೋಡ್ತಾ ಇರಬೇಕು. ಓಕೆನಾ? ಈ ಎಫೆಕ್ಟಿವ್ ಲಿಂಕ್ಸ್ನ ನೋಡ್ತಾ ಇರಬೇಕಾಗತ್ತೆ. ಈ 2 4 8 10 12 ಕನೆಕ್ಟಿವಿಟಿ ಆದರೆ ಹಣ ಬರುತ್ತೆ, ಬರೋ ಅಂಥ ಹಣ ಯಾವುದೋ ಒಂದು ವಿಚಾರಕ್ಕೆ ಹೋಗ್ಬಿಡುತ್ತೆ. ಅಂದರೆ ಈ ವಿಚಾರಕ್ಕೆ ನಾವು ಕೊಡಬೇಕು ಅಂತ ಇಟ್ಕೊಂಡಿರ್ತೀವಿ ಅಂತ ಅಂದ್ಕೊಳ್ಳಿ. ಇವಾಗ ಯಾರಿಗೋ ಕೊಡೋದಿದೆ, ಕೊಡಬೇಕು ಅಂತ ಇಟ್ಕೊಂಡಿರ್ತೀವಿ ದುಡ್ಡನ್ನು. ಆ ದುಡ್ಡು ಆ ವಿಚಾರಕ್ಕೆ ಕೊಡ್ದಲೇ ಬೇರೆ ಇನ್ಯಾವುದೋ ವಿಚಾರಕ್ಕೆ ಖರ್ಚಾಗುವಂಥದ್ದು. ಸಡನ್ನಾಗಿ ಆರೋಗ್ಯದ ಸಮಸ್ಯೆ ಬರ್ಬೋದು, ಆರೋಗ್ಯದ ವಿಚಾರಕ್ಕೆ ಖರ್ಚು ಮಾಡ್ಬೋದು ಅವರು. ಸಡನ್ನಾಗಿ ಏನೋ ಒಂದು ಆಕ್ಸಿಡೆಂಟ್ ಆಯಿತು, ಆಕ್ಸಿಡೆಂಟ್ ವಿಚಾರಕ್ಕೆ ಖರ್ಚು ಮಾಡೋಂಥದ್ದಾಗಿರ್ಬೋದು, ಅಲ್ಲಿಗೆ ದುಡ್ಡು ಹೋಗುವಂಥದ್ದು. ಬರೋ ದುಡ್ಡು ಅಲ್ಲಲ್ಲಿಗೆ ಸರಿ ಹೋಗ್ತಿರುತ್ತೆ ಹೊರತು ಇವರಿಗೆ ಆ ದುಡ್ಡು ಉಳಿತಾ ಇರಲ್ಲ ಅಕೌಂಟಲ್ಲಿ, ಸೇವಿಂಗ್ಸ್ ಆಗ್ತಿಲ್ಲ. ಯಾಕಂದರೆ ಎರಡನೇ ಭಾವ ಅನ್ನೋದು ಸೇವಿಂಗ್ಸ್ ಮನಿ, ಆ ದುಡ್ಡು ಅನ್ನೋದು ಅವ್ರಿಗೆ ನಿಲ್ಲಲ್ಲ. ಮತ್ತು ಇಲ್ಲಿ ಮನೆಗೆ ಕಾರಕನಾದಂಥ ಗ್ರಹ ಗುರುಗ್ರಹ 8 ಮತ್ತು 11ನೇ ಭಾವಕ್ಕೆ ಕನೆಕ್ಟಿವಿಟಿ ಇರೋದ್ರಿಂದ ಹಣದ ವಿಚಾರವಾಗಿ ಇವರಿಗೆ ಸಮಸ್ಯೆ ಬಂದೇ ಬರುತ್ತೆ, ಕಷ್ಟಗಳನ್ನು ಕೊಡ್ತಾನೆ. ಅದರಲ್ಲೂ ವೈಟ್ ಮನಿ, ಗುರು ಬಂದು ವೈಟ್ ಮನಿಗೆ ಕಾರಕ. ಅಂದರೆ ಬ್ಯಾಂಕಲ್ಲಿ ಅಕೌಂಟಲ್ಲಿ ದುಡ್ಡಿಡೋಕ್ಕೆ ಆಗಲ್ಲ, ಇವ್ರ ಕೈಯಲ್ಲಿ ದುಡ್ಡೇ ಇರಲ್ಲ. ಕ್ಯಾಶ್ ಬಂದ್ರೂ ಸಹಿತ ಆ ಕ್ಯಾಶ್ ಬರುತ್ತೆ, ಬಟ್ ಅದನ್ನ ಒಂದು ಕಡೆ ಜೋಪಾನಾಗಿ ಎತ್ತಿಟ್ಕೊಳ್ಳೋಕ್ಕಾಗುತ್ತಾ, ಸೇವಿಂಗ್ಸ್ ಮಾಡೋಕ್ಕಾಗತ್ತಾ ಅಂತ ಕೇಳಿದ್ರೆ ಮಾಡೋಕ್ಕಾಗಲ್ಲ. ಯಾಕಂದರೆ ಗುರು ಕೆಟ್ಟಿದ್ದಾನೆ, 8 ಮತ್ತು 11 ಕನೆಕ್ಟಿವಿಟಿ ಇರೋದ್ರಿಂದ ಅಷ್ಟು ಚೆನ್ನಾಗಿರಲ್ಲ. 11 ಇದೆಯಲ್ಲ ಸರ್, ಚೆನ್ನಾಗಾಗ್ಬೋದಲ್ಲ ಅಂತಂದರೆ 30% ಅಷ್ಟೇ, ಇನ್ನು 70% ಅವ್ರ ಕೈಯಲ್ಲಿ ಆಗಲ್ಲ, ಸೇವಿಂಗ್ಸ್ ಮಾಡೋಕ್ಕಾಗಲ್ಲ. ಈ ರೀತಿ ತೊಂದರೆ ಕೊಡೋದು, ಹಣದ ಸಮಸ್ಯೆನೂ ಇದೆ. ಲಗ್ನ ಭಾವಕ್ಕೂ ಸಹಿತ ಈ ರೀತಿ ಚಿಂತೆಗಳಿರೋದ್ರಿಂದ ಆ ವ್ಯಕ್ತಿ ತುಂಬ ರಾತ್ರಿಯೆಲ್ಲ ಯೋಚನೆ ಮಾಡುವಂಥದ್ದಾಗಿರ್ಬೋದು, ಅದ್ರ ಬಗ್ಗೆನೇ ಕೊರಗೋದಂಥದ್ದಾಗಿರ್ಬೋದು ಆಗುತ್ತೆ. ಮತ್ತು ಇಲ್ಲಿ ನೋಡಿದಾಗ ಬುಧ 4, 10, 12ಕ್ಕೆ ಬೇರೆ ಕನೆಕ್ಟಿವಿಟಿ ಇದ್ದಾರೆ. ಈ 4, 10, 12 ಅನ್ನೋದು, ಅದರಲ್ಲಿ 4, 12 ಅನ್ನೋದು ನಮ್ಮ ಲಗ್ನ ಭಾವಕ್ಕೆ, ಅಂದರೆ ನಮ್ಮ ಬ್ರೈನ್, ನಮ್ಮ ತಲೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಕೊಡುತ್ತೆ. ಅಂದರೆ ದೀರ್ಘವಾದಂಥ ಯೋಚನೆ ಆಗಿರ್ಬೋದು. ಬುಧ ಫಸ್ಟೇ ನರಕ್ ಸಿಸ್ಟಮ್ ಕಾರಕ, ನಮ್ಮ ಬ್ರೈನಿಗೂ ಕಾರಕ ಬುಧ, ಬುದ್ಧಿವಂತಿಕೆ ಕಾರಕ, ಇಂಟೆಲಿಜೆಂಟಿಗೂ ಕಾರಕ.
ಆ ಇಂಟೆಲಿಜೆಂಟ್ ಅನ್ನೋದನ್ನು ಹಾಳು ಮಾಡಿಬಿಡ್ತಾನೆ. ಯಾಕಂದರೆ 4 12ಕ್ಕೆ ಬೇರೆ ಕನೆಕ್ಟಿವಿಟಿ ಇರೋದ್ರಿಂದ ಯಾವ ರೀತಿ ಯೋಚನೆ ಮಾಡಬೇಕು, ಹೇಗೆ ಯೋಚನೆ ಮಾಡಬೇಕು, ಆ ಸಮಸ್ಯೆಗೆ ಏನು ಪರಿಹಾರ ಇಟ್ಕೊಬೇಕು, ಪರಿಹಾರ ಕಂಡ್ಕೊಬೇಕು, ಯಾರ ತನಕ ಈಸ್ಕೊಂಡು ಆ ಸಮಸ್ಯೆ ಬಗೆಹರಿಸ್ಕೊಳ್ಳೋದು, ಏನು ಮಾಡೋದು ಅನ್ನೋದೇ ದಾರಿ ತಿಳಿಯಲ್ಲ ಅವರಿಗೆ. ಆ ರೀತಿ ಆಗ್ಬಿಡುತ್ತೆ. ಅಂದರೆ ತುಂಬ ಟೆನ್ಷನ್ಸು ಜಾಸ್ತಿ ಆಗಿಬಿಡುತ್ತೆ. ರಾತ್ರಿ ಹೊತ್ತು ನಿದ್ದೆ ಮಾಡೋಕ್ಕೆ ಬಿಡಲ್ಲ. ಏನಾದ್ರು ಒಂದು ಸಮಸ್ಯೆಗಳು ಅವರು ಕೊರಗ್ತಾ ಇರ್ತಾರೆ, ತಲೆಯಲ್ಲಿ ಬರ್ತಾನೆ ಇರುತ್ತೆ, ಆ ಆಲೋಚನೆಗಳು ತಡೆಯೋಕ್ಕಾಗ್ತಿರಲ್ಲ ಅವರು. ಈ ರೀತಿ ಸಮಸ್ಯೆ. ಮತ್ತು ನಿಮಗೆ ಯಾವ ರೀತಿ ನೋಡಬೇಕು ಅನ್ನೋದು ಸಹಿತ ನಾನು ಇದರೊಳಗೆ ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ಸ್ಟೂಡೆಂಟಿಗೂ ಹೆಲ್ಪ್ ಆಗಬೇಕು, ಜನಸಾಮಾನ್ಯರಿಗೂ ಹೆಲ್ಪ್ ಆಗಬೇಕು, ನೋಡ್ತಿರೋಂಥ ವೀಕ್ಷಕರಿಗೂ ಸಹಿತ ಗೊತ್ತಾಗಬೇಕು ಅನ್ನೋದನ್ನು ನಾನು ಬಿಡಿಸಿ ಬಿಡಿಸಿ ಕೊಡ್ತಾಯಿದ್ದೀನಿ. ಇಲ್ಲಿ ಭಾವನೂ ಮತ್ತು ಗ್ರಹನೂ ತೊಗೊತಿದ್ದೀನಿ, ಓಕೆನಾ. ನೆಕ್ಸ್ಟು ಯಾವುದೋ ಒಂದು ವಸ್ತುನ ಮಾರಬೇಕು ಅಂತ ಇದ್ದಾರೆ, ಆ ವಸ್ತು ಮಾರೋಕ್ಕಾಗ್ತಾಯಿಲ್ಲ ಅವರಿಗೆ, ಹಾಗೆ ಇಟ್ಕೊಂಡ್ಬಿಟ್ಟಿದ್ದೀವಿ, ಮತ್ತು ಬೇರೆ ವಸ್ತು ತಂದಿದ್ದು ಅದು ನಮ್ಮ ಮೇಲೆ ತುಂಬ ಪ್ರಾಬ್ಲಮೆಟಿಕ್ ಆಗ್ತಿದೆ. ಅಂದರೆ ಹಣಕಾಸಿನ ಸಮಸ್ಯೆ, ಅಲ್ಲೊಂದು EMI ಕಟ್ಟೋದಂತ ಇರುತ್ತೆ. ಪಾಪ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದಾಗ ಇವಾಗ ಅವ್ರು EMI ಕಟ್ಟೋದಿರುತ್ತೆ, ಅದು ಕಟ್ಟೋಕೆ ಆಗ್ತಿರಲ್ಲ. ಇವಾಗ ಎರಡನೇ ಭಾವಕ್ಕೆ 8 12 ಕನೆಕ್ಟಿವಿಟಿ ಆಗಿರೋದು ಏನಾಯಿತು, ಅಲ್ಲೂ ಸಮಸ್ಯೆನ, ಸಾಲ ಮಾಡ್ಕೊಂಡಿರ್ತಾರೆ, ಸಾಲಕ್ಕೆ ತೀರಿಸ್ಬೇಕಾ. 8 12 ಬಂದಾಗ ಏನಾಗುತ್ತೆ, ನಮಗೆ ತೀರ್ಸೋಕ್ಕಾಗ್ದಿರೋಂಥ ಸಾಲಗಳನ್ನ ಮಾಡ್ಕೊಂಬಿಡೋಂಥದ್ದು. ಈ ರೀತಿ ಸಮಸ್ಯೆಗಳು ಬರ್ತವೆ. ಸ್ವಲ್ಪ ಹುಷಾರಾಗಿರ್ಬೇಕು. ಅದಕ್ಕೆ ಏನಾದ್ರು ಒಂದು ಮಾಡ್ಬೇಕಾದ್ರೆ ಒಂದು ಯಾರಿಗಾರು ಒಳ್ಳೆಯ ಜ್ಯೋತಿಷಿ ಕೇಳಿ, ನನ್ನ ಹತ್ರನೇ ಬಂದು ಕೇಳಿ ಅಂತ ನಾನು ಹೇಳಲ್ಲ. ನಿಮಗೆ ಯಾರು ಒಳ್ಳೆಯ ಜ್ಯೋತಿಷಿ ಅನ್ನಿಸ್ತಾರೋ ಅವ್ರ ಹತ್ರನೇ ಕೇಳಿ. ಯಾರೂ ಇಲ್ಲ ಅಂತಂದರೆ ನಮ್ಮ ಹತ್ರನೇ ಬನ್ನಿ, ನಾವೇ ನಿಮಗೆ ತಿಳಿಸ್ಕೊಡ್ತೀವಿ. ಮತ್ತು ವಸ್ತುನ ಮಾರಬೇಕು. ಇವಾಗ ಅವರು ಒಂದು 4 ವೀಲರು 3 ವೀಲರ್ ವಸ್ತು ತೊಗೊಂಡಿದ್ದಾರೆ ಅಂತ ಅಂದಾಗ ನಾಲ್ಕನೇ ಭಾವನ ನಾವು ನೋಡೋಣ. ನಾಲ್ಕನೇ ಭಾವ ತಗೊಂಡಾಗ ನಾಲ್ಕನೇ ಭಾವದಲ್ಲಿ 2 4 10 12 ಕನೆಕ್ಟಿವಿಟಿ ಇರೋದ್ರಿಂದ ಇವರು ಮಾರೋಕ್ಕಾಗಲ್ಲ, ಇವರು ಆ ವಸ್ತುನ ಮಾರೋಕ್ಕಾಗಲ್ಲ. ಮೂರನೇ ಭಾವ ಬಂದು 1 3 7 9ಕ್ಕೆ ಕನೆಕ್ಟಿವಿಟಿ ಇದೆ. ಇವಾಗ ಹೋಗ್ತಿರೋಂಥ ದಶ ಅವರಿಗೆ ಚೆನ್ನಾಗಿರೋದ್ರಿಂದ ಅದನ್ನು ಮಾರುವಂಥ ಸಾಧ್ಯತೆ ಇದೆ. ಆದರೆ ಮಾರೋಕ್ಕೆ ಹೋದರೆ ಕಡಿಮೆಗೆ ಕೇಳ್ತಾರೆ, ಜಾಸ್ತಿ ರೇಟಿಗೆ ಕೇಳಲ್ಲ, ಸ್ವಲ್ಪ ಕಡಿಮೆಗೆ ಕೇಳುವಂಥ ಸಾಧ್ಯತೆ ಇರುತ್ತೆ. ಈ ರೀತಿ ಫಲ ಹೇಳಿದಾಗ ಹೌದು ನಿಜ ಹಾಗೆ ಆಗ್ತಿದೆ ಅಂತ ಅಂದರು ಅವರು. ಈ ಥರ ಸುಮಾರು ಪ್ರಶ್ನೆಗಳಿಗೆ ಉತ್ತರ ಯಾವ ರೀತಿ ಕೊಡಬೇಕು ಅನ್ನೋದನ್ನು ನಾವು ಜ್ಯೋತಿಷ್ಯ ಕ್ಲಾಸಿಗೆ ಸೇರಿಕೊಂಡಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟು 11ನೇ ಭಾವನಾರ ನೋಡೋಣ, ಚೆನ್ನಾಗಿದೆಯಾ ಅವ್ರ ಲೈಫಲ್ಲಿ, ಏನೋ ಒಟ್ಟು ಮಾಡಿದ್ರೆ ಚೆನ್ನಾಗಿ ಆಗ್ತಾರೆ ಇವರು ಅನ್ನೋದನ್ನು 11ನೇ ಭಾವನಾರ ನೋಡಬೇಕು. 11ನೇ ಭಾವನಾರ ಚೆನ್ನಾಗಿದೆ ಅಂತ ನೋಡಿದ್ರೆ ನೀವು ನೋಡ್ಬೋದು, ಅಲ್ಲೂ ಸಬ್ಲಾಡಾಗಿ ಗುರು ಬಂದಿದ್ದಾರೆ, ಸ್ಟಾರ್ಲಾಡಾಗಿ ಶುಕ್ರ, ಸಬ್ಲಾಡಾಗಿ ಬುಧ ಬಂದು ಎಫೆಕ್ಟಿವ್ ಲಿಂಕ್ಸಲ್ಲಿ 4 6 8 10 12 ಕನೆಕ್ಟಿವಿಟಿ ಇರೋದ್ರಿಂದ ಈ ವ್ಯಕ್ತಿಗೆ ತುಂಬಾ ಪ್ರೆಷರ್ ಕೆಲಸಗಳು ಇರುತ್ತೆ. ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ರು ಸಹಿತ ಆ ಅಚೀವ್ಮೆಂಟು ಮಾಡೋಕ್ಕಲ್ಲ, ಅಂದರೆ ಅಷ್ಟು ಹಣನ ಸಂಪಾದನೆ ಮಾಡೋಕ್ಕಾಗಲ್ಲ ಇವರಿಗೆ. ಎಷ್ಟು ತುಂಬ ಕಷ್ಟಪಟ್ಟರು ಸಹಿತ ಆಗಲ್ಲ. ಇವರು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಕಷ್ಟಪಡ್ತಾರೆ, ಬಟ್ ಹಣ ಅನ್ನೋದು ಬರ್ತಾಯಿಲ್ಲ ಅವರಿಗೆ ಅಂತಂದರೆ ಈ ರೀತಿ ಕನೆಕ್ಟಿವಿಟಿ ಇದ್ದರೆ ಸ್ವಲ್ಪ ಕಷ್ಟ. ಸಕ್ಸಸ್ ಅನ್ನೋದು ಬೇಗ ಸಿಗಲ್ಲ.
ಎಷ್ಟೇ ಎಫೆಕ್ಟ್ ಹಾಕಿ ಸಕ್ಸಸ್ ಸಿಗಲ್ಲ. 8 ಮತ್ತು 12ನೇ ಭಾವಗಳು ನಮ್ಮ ಲಗ್ನಕ್ಕೆ, ಅಂದರೆ ಲಗ್ನ ಭಾವಕ್ಕೆ ತೊಂದರೆ ಕೊಡೋದ್ರಿಂದ ನಮಗೆ ತೊಂದರೆ ಕೊಡ್ತಿರುತ್ತೆ, ನಮ್ಮನ್ನು ಏಳಿಗೆ ಆಗೋಕ್ಕೆ ಬಿಡ್ತಿರಲ್ಲ. ಹಾಗಾಗಿ 11th house ಚೆನ್ನಾಗಿದ್ಬಿಟ್ರೆ ನಮ್ಗೆ ಪ್ರತಿಯೊಂದು ವಿಚಾರ ಸಕ್ಸಸ್ ಆಗುತ್ತೆ. ಯಾವಾಗ ಸಕ್ಸಸ್ಗಳು ನಮ್ಗೆ ಆಗುತ್ತೆ ಆವಾಗ ನಮಗೆಲ್ಲ ವಿಚಾರನೂ ಸಿಗ್ತಾ ಇರುತ್ತೆ. ಆ ಎಲ್ಲ ವಿಚಾರಗಳಲ್ಲೂ ಕೈ ಹಾಕಿದಾಗ ನಮಗೆ ಸಕ್ಸಸ್ ಆಗುತ್ತೆ, ದುಡ್ಡು ಕಾಸು ಚೆನ್ನಾಗಿ ಬರ್ತಿರುತ್ತೆ, ಆವಾಗ ಮನಸ್ಸು ಖುಷಿಯಾಗಿರುತ್ತೆ. ಈ ರೀತಿ ಏನಾದ್ರು ಇದ್ದಾಗ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಬಂದಾಗ ಬಂದಾಗ ನಮಗೇನಾಗುತ್ತೆ, ಇನ್ನೂ ತೊಂದರೆಗಳೇ ಆಗ್ತಿರುತ್ತೆ ಹೊರತು ಆ ಸಮಸ್ಯೆ ಬಗೆಹರಿಯಲ್ಲ. ಈ ರೀತಿನ ನಾವು ನೋಡಬೇಕಾಗತ್ತೆ. ಈ ರೀತಿ Prashna shastra ಹಾಕಿ ತಿಳ್ಕೊಬೋದು. ಮತ್ತು ದಶಾಭುಕ್ತಿ ಸಹಿತ ನೋಡ್ಬೋದು. ದಶ ಇಲ್ಲಿ ನಾವು ಚಂದ್ರದಶನೇ ತೊಗೊಬೇಕಾಗತ್ತೆ. Time chart ನಾವು ಹಾಕ್ಬೇಕಾದ್ರೆ ಚಂದ್ರದಶ ತೊಗೊಬೇಕಾಗತ್ತೆ. ನೀವೇನಾದರೂ 1 to 249 ನಾವು ದಶ ನೋಡ್ತಾ ಇದ್ದೀವಿ, ಅದ್ರ ರಿಲೇಟೆಡಾಗಿ ಸಾರಿ Prashna shastra ನೋಡ್ತಾ ಇದ್ದೀವಿ ಅಂತಂದರೆ ನೀವು ಲಗ್ನ ದಶನ ತೊಗೊಬೇಕಾಗತ್ತೆ. ಇಲ್ಲಿ ಚಂದ್ರ ಇರೋ ಜಾಗ ಕ್ಲಿಕ್ ಮಾಡಿದ್ರೆ ಲಗ್ನ ಬರುತ್ತೆ. ಲಗ್ನ ದಶನ ತೊಗೊಂಡು ನಾವು ನೋಡಬೇಕಾಗತ್ತೆ. Time chart ಹಾಕಿದಾಗ ಚಂದ್ರ ದಶನೇ ತೊಗೊಬೇಕಾಗತ್ತೆ. ಇವಾಗ ಹೋಗ್ತಿರೋ ರವಿ ದಶೆ ಕೇತು ಭುಕ್ತಿಲಿ ನಾವು ನೋಡಿದಾಗ 2024 ಏಪ್ರಿಲ್ವರೆಗೂ ಕೇತು ಭುಕ್ತಿ ನಡೀತಿದೆ. ರವಿ ದಶೆ ಕೇತು ಭುಕ್ತಿ. ನೆಕ್ಸ್ಟು ರವಿ ದಶೆ ಶುಕ್ರ ಭುಕ್ತಿ ನಡೆಯುತ್ತೆ. ಇವರಿಗೆ ಕೇತು ಹೇಗಿದ್ದಾನೆ ಮತ್ತು ಶುಕ್ರ ಹೇಗಿದ್ದಾನೆ ಅಂತ ನೋಡೋಣ. ನೋಡಿ, ಕೇತು ಸಹಿತ 3 9ಕ್ಕೆ ಮತ್ತು ಶುಕ್ರ ಸಹಿತ 2 5ಗೆ ಕನೆಕ್ಟಿವಿಟಿ ಇರೋದ್ರಿಂದ ಇದು ಸ್ವಲ್ಪ ಮಿಶ್ರ ಫಲ ಸಿಗುವಂಥ ಸಾಧ್ಯತೆಗಳು ಇವರಿಗಿದೆ. ಒಂದು ಒಳ್ಳೆಯ ಫಲಕ್ಕಿಂತನೂ ಸ್ವಲ್ಪ ಮಿಶ್ರ ಫಲ ಅಂದರೆ ಕಷ್ಟಪಟ್ಟೇ ಇವರೆಲ್ಲದನ್ನು ಪಡ್ಕೊಬೇಕು, ಅಷ್ಟು ಸುಲಭವಾಗಿ ಸಿಗಲ್ಲ ಅನ್ನೋದು. ಈ ರೀತಿ ಫಲಗಳನ್ನು ನಾವು ಜಡ್ಜ್ ಮಾಡಿ ಅವರಿಗೆ ಹೇಳ್ಬೋದು. ಇದು ಯಾವ ರೀತಿ ಹೇಳಬೇಕು ಏನು ಅನ್ನೋದನ್ನು ಕ್ಲಾಸಲ್ಲಿ ಬಂದಾಗ ಇನ್ನೂ ಡೆಪ್ತ್ ನಾಲೆಜಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ? ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಮತ್ತು ಇದೇ ತಿಂಗಳು ಕ್ಲಾಸಸ್ಸು ಸ್ಟಾರ್ಟ್ ಆಗ್ತಿದೆ, KP advance astrology classes. ಯಾರಿಗೆಲ್ಲ ಸೇರಬೇಕು, ಕಲ್ತ್ಕೋಬೇಕು ಅಂತ ಆಸೆ ಆಕಾಂಕ್ಷೆಗಳು ಇರೋವಂಥವ್ರು ನಮ್ಮನ್ನು ಸಂಪರ್ಕಿಸಿ. ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಮತ್ತು ತುಂಬ ವಿಚಾರಗಳು ನೀವು ಕಲ್ತ್ಕೊಬೋದು. 15 ಡೇಸ್ ಕ್ಲಾಸಸ್ ಇರುತ್ತೆ. ನಿಮಗೆ ವೀಡಿಯೋ ಮತ್ತು PDF ಸಿಗುತ್ತೆ. ಮತ್ತು ವಿತ್ ಆ್ಯಪ್ ಕೊಡ್ತೀವಿ. ಇವಾಗ ಆ್ಯಪ್ ಏನು ತೋರಿಸ್ತಿದ್ದೀನಲ್ಲ, ಈ ಆ್ಯಪು ನಿಮಗೆ ಕೊಡ್ತೀವಿ. ಆ್ಯಪು ಸಿಗುತ್ತೆ. ನೀವು ಕೊಡೋವಂಥ ಒಂದು ಪೇಮೆಂಟಿಗೆ ಇದಿಷ್ಟು ಸಹಿತ ಸಿಗುತ್ತೆ. ಪೋಸ್ಟರ್ ಸಹಿತ ನಾನು ಹಾಕಿದ್ದೀನಿ. ಪೋಸ್ಟರ್ ಒಂದ್ಸಲಿ ಹೋಗಿ ನೋಡಿ. ಕಮ್ಯುನಿಟಿ ಸೆಕ್ಷನಲ್ಲಿರುತ್ತೆ. ಯೂಟ್ಯೂಬ್ ನಮ್ಮದು ಡೈರೆಕ್ಟ್ ಯೂಟ್ಯೂಬ್ ಓಪನ್ ಮಾಡಿದ್ರೆ ಕಮ್ಯುನಿಟಿ ಸೆಕ್ಷನ್ ಇರುತ್ತೆ. ಕಮ್ಯುನಿಟಿ ಸೆಕ್ಷನಿಗೆ ಹೋಗಿ ನೀವಲ್ಲಿ ನೋಡ್ಬೋದು. ಯೂಟ್ಯೂಬ್ ಕ್ಲಾಸಿಂದು ಪೋಸ್ಟರ್ಗಳು ಹಾಕಿರ್ತೀನಿ, ಒಂದ್ಸಲಿ ನೋಡಿ. ಕಾಂಟ್ಯಾಕ್ಟ್ ಮಾಡಿ, ಕೆಳಗಡೆ ನಂಬರ್ ಇರುತ್ತೆ. ಗೊತ್ತಾಗಿಲ್ಲ ಅಂದರೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಅದ್ರ ಬಗ್ಗೆ ಮಾಹಿತಿನ ಕೊಡ್ತೀನಿ. ಏನೆಲ್ಲ ವಿಚಾರಗಳು ನಾವು ಹೇಳ್ಕೊಡ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಪ್ರತಿಯೊಬ್ಬರು ಸೇರ್ಕೊಂಡು ಪ್ರತಿಯೊಬ್ಬರು ಸಹಿತ ವಿತ್ ಸರ್ಟಿಫಿಕೇಟ್ ಕೊಡ್ತೀವಿ. ನಾವು ಮೃತ್ಯುಂಜಯ ಜ್ಯೋತಿಷ್ಯ ಕೇಂದ್ರದ ಕಡೆಯಿಂದ ನಿಮಗೆ ವಿತ್ ಸರ್ಟಿಫಿಕೇಟ್ ಕೊಡ್ತೀವಿ. ಅದು ಸಹಿತ ನೀವು ಫ್ರೇಮ್ ಮಾಡಿ ಇಟ್ಕೊಬೋದು. ಓಕೆನಾ? ಇಷ್ಟು ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.